ಎಲ್ರಿಗೂ ನಮಸ್ಕಾರ ನನಗೊಂದು ಸಮಸ್ಯೆ ಇದೆ ಈಗ ಏನು ಅಂತ ಹೇಳಿದರೆ ಪುಸ್ತಕ ಬಿಡುಗಡೆಗೆ ಒಂದು ವಾರ ಇದ್ದಾಗ ಜಗದೀಶ್ ಶರ್ಮ ಅವ್ರ ಹತ್ರ ಕೇಳಿದೆ ನನಗೆ ಪುಸ್ತಕ ಇನ್ನೂ ಸಿಗಲಿಲ್ಲ ಅಂತ ಹೇಳಿ ಅದಕ್ಕೆ ಅವರು ಹೇಳಿದ್ರು ಸಾವಣ್ಣ ಪ್ರಕಾಶನದಲ್ಲಿ ಪುಸ್ತಕ ಬಿಡುಗಡೆ ಮಾಡಿ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತೇನೂ ಇಲ್ಲ ಬೇರೆ ವಿಚಾರಗಳನ್ನು ಮಾತಾಡ್ಬೋದು ಬಟ್ ಸಾಹಿತ್ಯಕ್ಕೆ ಸಂಬಂಧಪಟ್ಟಿರಲಿ ಅದು ಅಂತ ಹೇಳಿದರು ಹಾಗಾಗಿ ನಾನು ಹೆಚ್ಚು ಪುಸ್ತಕದ ಬಗ್ಗೆ ಮಾತಾಡಲ್ಲ ಆದರೆ ಅವ್ರ ಹತ್ರ ಒಂದು ಪ್ರಶ್ನೆ ಕೇಳಿದ್ದೆ ನಾನು ಪುಸ್ತಕದ ಬಗ್ಗೆ ಮಾತಾಡಿದ್ರು ಪುಸ್ತಕ ಬರೆದವ್ರ ಬಗ್ಗೆ ಅಂತೂ ಮಾತಾಡ್ಬೋದಲ್ಲ ಅಂತ ಯಾಕೆಂದರೆ ನಾನು ಕೆಲವರಿಗೆ ಒಂದು ಡೌಟ್ ಕ್ಲಿಯರ್ ಮಾಡಬೇಕಾಗಿದೆ ಭಾಳಷ್ಟು ಜನ ನನ್ನ ಮತ್ತು ಜಗದೀಶ್ ಶರ್ಮರ ಅಣ್ಣ ತಮ್ಮ ಅಂತಲೂ ತಿಳ್ಕೊಂಡಿದ್ದಾರೆ ಕೆಲವರಂತೂ ನನಗೆ ಅವರನ್ನು ಅವರು ನನ್ನನ್ನು ನನಗೆ ಕನ್ಫ್ಯೂಸ್ ಮಾಡ್ಕೋತಾರೆ ಈ ಜೋಗಿಯವರು ಈ ತಾನೇ ಹೊರಟರು ಅವರು ಯಾವಾಗಲೂ ಮಾತಾಡಿದರೆ ಮೊದಲು ನಾವಿಬ್ರು ಅವ್ರನ್ನ ನೇರವಾಗಿ ಭೇಟಿ ಆಗೋದಕ್ಕಿಂತ ಮೊದಲು ನೀವು ಪಂಚ ಶರ್ಮಾನೋ ಪ್ಯಾಂಟ್ ಶರ್ಮಾನ ಕೇಳ್ತಿದ್ರು ನಮ್ಮಿಬ್ಬರನ್ನ ಗುರುತು ಮಾಡೋಕ್ಕೆ ಆದರೆ ಜಗದೀಶ್ ಶರ್ಮಾ ನಾನು ಹತ್ತಿರದ ಸಂಬಂಧಿಕರು ಯಾರು ಸರ್ ಪಂಚ ಶರ್ಮ ಮಾತಾಡ್ತಾ ಇರೋದಲ್ಲ ನಾವಿಬ್ರು ಒಂದೇ ಪರಿಸರದಲ್ಲಿ ಶರಾವತಿ ತೀರದಲ್ಲಿ ಹುಟ್ಟಿ ಬೆಳೆದವರು ಹತ್ತಿರದ ಸಂಬಂಧಿಕರು ಸ್ನೇಹಿತರು ಅದರ ಒಂದು ದೊಡ್ಡ ವ್ಯತ್ಯಾಸ ಇದೆ ನನಗೆ ಅವರಿಗೆ ಅವರು ಸುಸಂಸ್ಕೃತರು ನನ್ನ ಸಂಸ್ಕೃತ ಬರಲ್ಲ ಆದರೆ ಎಷ್ಟೋ ಸರಿ ಅನ್ಕತ್ತಿದ್ದೆ ನಾನು ನನಗೆ ಒಂದಿಷ್ಟಾದರೂ ಸಂಸ್ಕೃತ ನನ್ನ ಜೀವನದಲ್ಲಿ ನಾನು ಹಾಗಾಗಬೇಕಿತ್ತು ಇತ್ತು ಹೀಗಾಗಬೇಕಾಗಿತ್ತು ಆ ಥರ ದುಃಖದ ಪಟ್ಟಿ ನನ್ನ ಬದುಕಿನಲ್ಲಿ ಇಲ್ಲ ಅದ್ರ ಒಂದು ಪಟ್ಟಿ ಇದೆ ಅದು ಜಗದೀಶರ್ ಅವರು ಹೇಳ್ತಾರೆ ನನ್ನ ಗುರುಗಳು ಯಾವಾಗಲೂ ಹೇಳ್ತಾರೆ ಸಂಸ್ಕೃತ ಕಲಿಬೇಕಾಗಿತ್ತು ಅಂತ ಯಾಕೆಂದರೆ ಕೆಲವು ವಿಚಾರಗಳನ್ನು ಅದರ ಮೂಲ ಭಾಷೆಯಲ್ಲಿ ತಿಳ್ಕೊಳ್ಳೋದು ತುಂಬ ತುಂಬ ಹಿತವಾಗತ್ತೆ ಮತ್ತು ಅರ್ಥಪೂರ್ಣವಾಗುತ್ತೆ ನಾವು ಅದರ ಅನುವಾದವನ್ನು ಅಥವಾ ಅದನ್ನು ತರ್ಜುಮೆಯನ್ನು ಓದಬಹುದು ಆದರೆ ಮೂಲದ ಸ್ವಾರಸ್ಯ ಇರಲ್ಲ ಅಂತ ಆದರೆ ಅವರಿಗೆ ಆ ಸ್ವಾರಸ್ಯ ಸಿಕ್ಕಿದೆ ಅದಕ್ಕೆ ಅವರು ಭಾರತ ರಾಮಾಯಣಗಳ ಒಳಗೆ ಆಟ ಆಡಿದ್ರು ನಾನೇನು ಮಾಡಿದೆ ಅಂತಂದರೆ ಆ ಭಾರತ ರಾಮಾಯಣಗಳು ನಡೆದಿರೋ ಜಾಗವನ್ನು ಹುಡುಕಾಡ್ಬಿಟ್ಟಿದ್ದೆ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲಿ ಹೋದೆ ನನಗೆ ವ್ಯಾಸ ಏನು ಬರೆದರೂ ಗೊತ್ತಾಗಲ್ಲ ಆದರೂ ಗುಹೆಯಲ್ಲಿ ನಾಲ್ಕು ಸರಿ ಹೋಗಿ ಕೂತಿದ್ದೆ ನಾನು ಬದರಿಯ ಅಂದ ಆಚೆಗೆ ಮಾನದಲ್ಲಿ ಇರುವಂಥ ವ್ಯಾಸಗುಹೆ ಅಲ್ಲಿ ಹೋಗಿ ಕುಳಿತಾಗಲ್ಲ ಅನಿಸ್ತಿತ್ತು ನನಗೆ ಇವರು ಈ ಪುಣ್ಯಾತ್ಮ ಬರೆದಿರೋದನ್ನು ಬೇರೆ ಬೇರೆ ಭಾಷೆಯಲ್ಲಿ ಓದಿದ್ವಿ ಆದರೆ ಮೂಲ ಸಂಸ್ಕೃತದಲ್ಲಿ ಓದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಜಗದೀಶ್ ಶರ್ಮರ ಹಾಗೆ ನಾನು ಒಂದಿಷ್ಟು ಅದ್ರ ಜೊತೆಗೆ ಆಟ ಆಡ್ಬೋದಿತ್ತು ಅಂತೇಳಿ ಆದರೆ ಜಗದೀಶ್ ಶರ್ಮಾ ಅವರು ಬರೆಯೋದನ್ನು ಓದಿ ಅದನ್ನು ಅದರ ಸುಖವನ್ನು ಅದರ ಹಿತವನ್ನು ಅನುಭವಿಸಿರುವವರಲ್ಲಿ ನಾನು ಒಬ್ಬ ನನಗೆ ಏನಾದರೂ ಅಥವಾ ಬಹಳಷ್ಟು ಜನ ಇಲ್ಲಿ ಈ ನಮಗೆ ಈ ಭಾರತ ರಾಮಾಯಣದ ಬಗ್ಗೆ ಅನುಮಾನಗಳು ಬಂದರೆ ಅಥವಾ ಸಂದಿಗ್ಧಗಳು ಉಂಟಾದರೆ ನಾವು ಮೊದಲು ಸಂಪರ್ಕಿಸೋದು ಜಗದೀಶ್ ಶರ್ಮರನ್ನ ಯಾಕೆಂದರೆ ಒಂದು ವಿಚಾರವನ್ನು ಅದನ್ನು ಸಂಪೂರ್ಣವಾಗಿ ಅದರ ಆ ಅದರ ಒಳ ಹೊರಗನ್ನು ಹೇಳಬೇಕು ಅಂತಾದರೆ ಅದು ಜಗದೀಶ್ ಶರ್ಮರಂಥ ವಿದ್ವಾಂಸರಿಗೆ ಮಾತ್ರ ಸಾಧ್ಯ ನಮ್ಮವರ ಬಾಲ್ಯನೂ ಹಾಗೆ ಒಂದು ಥರ ನಾವು ಅಲ್ಲಿಂದ ಇಲ್ಲಿ ತನಕ ಬಂದು ತಲುಪಿದ್ದೀವಿ ಅಂತಂದರೆ ಆಗ ಅವರು ಮಾತಾಡ್ತಾ ಹೇಳಿದ್ರಲ್ಲ ನಾ ಗೌರಿ ಶಕ್ಕಿ ಅವರು ಪುಸ್ತಕದ ಬಿಡುಗಡೆ ದಿನ ನಾವು ಇಲ್ಲಿರ್ತೀವಿ ಅನ್ನೋದು ನನಗೆ ಆಶ್ಚರ್ಯ ಅಂತೇಳಿ ಈ ನಮ್ಗಳಿಗೂ ಅದೇ ನಾವು ಇಲ್ಲಿ ಕರೆಸ್ಕೊಂಡಿದ್ವಿ ಪ್ರತಿಪಕ್ಷ ಇಂಥ ಜಾಗದಲ್ಲಿ ಬರ್ತೀವಿ ಅಂತೇಳಿ ಅಥವಾ ಇಲ್ಲೆಲ್ಲ ಬರ್ತೀವಿ ಅಂತೇಳಿ ಅಥವಾ ನಾವು ಬರಿತೀವಿ ಅಂತೇಳಿ ಖಂಡಿತವಾಗೂ ನಮ್ಮ ಬಾಲ್ಯದಲ್ಲಿ ಎಲ್ಲೋ ಲಿಂಗನಮಕ್ಕೆ ಅಂತ ಕಾಲೋನಿನಲ್ಲಿ ಎಲ್ಲ ಇಂಜಿನಿಯರ್ ಮಕ್ಕಳು ಇವರುಗಳ ಮಕ್ಕಳ ನಡುವೆ ನಾವು ಕನ್ನಡ ಮಾತ್ರ ಗೊತ್ತಿರೋರು ಅಲ್ಲಿ ದ್ವಿತೀಯ ಅಲ್ಲ ತೃತೀಯ ದ್ರಜೆ ಪ್ರಜೆಗಳಾಗಿದ್ದವರು ಕಾಲೋನಿನಲ್ಲಿ ನಮಗೆ ಆ ಥರದ್ದು ಇತ್ತು ಅದು ಹ್ಯಾಗೋ ಯಾವ ಗೊತ್ತಿಲ್ಲ ನನಗೆ ಏನೋ ತಾಕಿತವನ ಹೇಳಿದಾಗೆ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ವಿ ನಾವು ಆದರೆ ಅದರಲ್ಲಿ ಒಂದು ಶ್ರದ್ಧೆ ಅವರಲ್ಲಿ ಇರುವಂಥದ್ದು ಈ ಪುರಾಣ ಜಗತ್ತನ್ನು ಆಯ್ಕೆ ಮಾಡಿಕೊಂಡು ಈ ಪುರಾಣ ಜಗತ್ತನ್ನು ತಾಜಾತ್ಮದಿಂದ ನೋಡ್ತಾ ಓದ್ತಾ ಅನುಭವಿಸುತ್ತಾ ಬೇರೆಯವ್ರಿಗೆ ಹೇಳ್ತಾ ಇಲ್ಲಿ ತನಕ ಬಂದಿದ್ದಾರೆ ಅದು ನಮಗೆ ನಿಜವಾಗಿಯೂ ಹೆಮ್ಮೆಯ ವಿಚಾರ ಯಾಕೆಂದರೆ ಇವತ್ತು ಗೌರಿಶಕ್ಕಿ ಸ್ಟುಡಿಯೋದಲ್ಲಿ ನಾನೂರು ಮೂವತ್ತು ಎಪಿಸೋಡ್ ಮಹಾಭಾರತದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಅಥವಾ ಯಾರೋ ಏನೇ ಪ್ರಶ್ನೆ ಕೇಳಿದರೂ ಆ ಒಂದು ಕ್ಷೇತ್ರದಲ್ಲಿ ನಾನು ಮಾತಾಡ್ತೀನಿ ಅನ್ನೋದ್ರ ಬಗ್ಗೆ ಅಥವಾ ಜಮೀಲ್ ಜಮೀಲರಂಥವ್ರನ್ನ ಮೆಚ್ಚಿಸಿ ಅವರಿಗೆ ಬೇಕಾದ್ದು ಇಂಥ ಪುಸ್ತಕ ಆಗುತ್ತಾ ಸರ್ ಅಂದರೆ ಇಲ್ಲ ಅಂದೇ ಆ ಪುಸ್ತಕಗಳನ್ನು ಬರೆದು ಕೊಡುವಂಥ ಸಾಮರ್ಥ್ಯವನ್ನು ಗಳಿಸ್ಕೊಳ್ಳೋದು ಸುಲಭದ ಮಾತು ಅಲ್ಲ ಅದನ್ನು ಅವರು ಮಾಡಿದ್ದಾರೆ ಅದನ್ನು ಸಂಸ್ಕೃತದಲ್ಲಿ ಅನುಭವಿಸಿರೋದ್ರಿಂದ ಅವರು ಅಷ್ಟು ಸುಲಭ ಕೇಳ್ಬೋದು ಕನ್ನಡ ಮತ್ತು ಸಂಸ್ಕೃತದಲ್ಲಿ ನಾವು ಒಂದು ವಿಚಾರವನ್ನು ಮೂಲದ ಅರಿವಿಲ್ಲದೆ ಇದ್ರೆ ಹೇಗಾಗತ್ತೆ ಅನ್ನೋದಕ್ಕೆ ಮಹಾಭಾರತದೇ ಒಂದು ಉದಾಹರಣೆಯನ್ನು ಹೇಳ್ತೀನಿ ನಾನು ಮಹಾಭಾರತದಕ್ಕಿಂತ ಮೊದಲು ಒಂದು ಹನ್ನೆರಡನೇ ಶತಮಾನದ ಒಂದು ಘಟನೆಯನ್ನು ಹೇಳಿದರೆ ಅದು ಕನ್ನಡ ಮತ್ತು ಸಂಸ್ಕೃತದ ವ್ಯತ್ಯಾಸ ಗೊತ್ತಾಗುತ್ತೆ ಅಕ್ಕ ಅವರು ಅನುಭವ ಮಂಟಪಕ್ಕೆ ಬಂದಾಗ ಅಲ್ಲಿ ನಡೆದಿರುವಂತಹ ಚರ್ಚೆ ಏನಿದೆ ಅವಳು ನಿರ್ವಾಣ ಸ್ಥಿತಿಯಲ್ಲಿ ಕೂದಲನ್ನು ಮುಚ್ಚಿಕೊಂಡು ಬಂದಾಗ ಅಲ್ಲಮ್ಮ ಪ್ರಭುಗಳು ಪ್ರಶ್ನೆಗಳನ್ನು ಕೇಳೋದು ಅವಳು ಅದಕ್ಕೆ ಉತ್ತರ ಕೊಡೋದು ಅದನ್ನು ನಾವು ಪೂರ್ಣ ಅರ್ಥ ಆಗುತ್ತೆ ನಮಗೆ ನಮಗೆ ಯಾಕೆ ಅಂತಂದರೆ ನಮ್ಮ ಮಾತೃಭಾಷೆಯಲ್ಲಿ ನಡೆದಿದ್ದೋದು ನಮ್ಮ ಕನ್ನಡ ನಮ್ಗೆ ಅರ್ಥ ಆಗುತ್ತೆ ಭಾಷೆಯಲ್ಲೇ ನಾವು ಅದನ್ನು ಹೇಳ್ತೀವಿ ನಮಗೆಲ್ಲ ಗೊತ್ತಿದೆ ಅದೇ ಪ್ರಸಂಗ ಒಂದು ಮಹಾಭಾರತದಲ್ಲಿ ಬರುತ್ತೆ ಅಂಥದ್ದೇ ಪ್ರಸಂಗ ಅದು ಏನು ಅಂತಂದರೆ ಮಾನಸ ಸರೋವರದ ತೀರದಲ್ಲಿ ಈ ಶುಕನನ್ನು ಅನುಸರಿಸಿ ವ್ಯಾಸರು ಹೋಗ್ತಾ ಇರ್ತಾರೆ ಶುಕ ಮಗ ತರುಣ ವ್ಯಾಸರು ಹಿರಿಯರು ಅವ್ರ ತಂದೆ ಅವರು ಬೆತ್ತಲೆಯಲ್ಲಿರ್ತಾರೆ ಶುಕ ಅವರಿಗೆ ಗಂಡು ಗಂಡು ಹೆಣ್ಣಿನ ವ್ಯತ್ಯಾಸ ಇರೋಲ್ಲ ವ್ಯಾಚರು ಹಿಂಬಾಲಿಸಿ ಹೋಗ್ತಾ ಇರ್ತಾರೆ ಆ ಸಂದರ್ಭದಲ್ಲಿ ಅಲ್ಲಿ ಮಾನಸ ಸರೋವರದಲ್ಲಿ ದೇವತಾ ಸ್ತ್ರೀಯರು ಕ್ರೀಡಿಸ್ತಾ ಇರ್ತಾರೆ ಅರೆ ಬರೆ ಬಟ್ಟೆಯಲ್ಲಿ ಅಥವಾ ನಿರ್ವಾಣ ಸ್ಥಿತಿಯಲ್ಲಿ ಆಗ ತರುಣನಾದ ಬೆತ್ತಲೇನ ಶುಕ ಮುಂದೆ ಹೋದರೆ ಅವರು ತಂಪಾಡಿತ ಅವು ಜಲ ಕ್ರೀಡೆ ಆಡ್ತಾ ಇರ್ತಾರೆ ಅದರ ನಂತರ ಯಾವ ಯಾವಾಗ ಆ ತರುಣನ ತಂದೆ ವಯಸ್ಸಾಗಿರೋರು ವ್ಯಾಸರು ಬರ್ತಾರೋ ಆಗ ಅವರೆಲ್ಲ ತಮ್ಮ ಕೈಗಳನ್ನು ಮರೆ ಮಾಡಿಕೊಂಡು ಅಥವಾ ಪದಗಳ ಹಿಂದೆ ಅಡಗಲಿಕ್ಕೆ ಹೋಗ್ತಾರೆ ಯಾತ್ರಿಗೆ ಭಾಳ ಆಶ್ಚರ್ಯ ಆಗುತ್ತೆ ಏನು ಅಂತ ಕೇಳಿದ್ರೆ ನಾನು ವಯಸ್ಸಾಗಿರೋನು ನಾನು ಬಂದಾಗ ಇವರು ನಾಚಿದರು ನನ್ನ ಮಗ ತರುಣ ಅವನು ಆತ ಆ ಸ್ಥಿತಿಯಲ್ಲಿದ್ದಾನೆ ಏನು ಆಗಲಿಲ್ವಲ್ಲ ಅಂತ ಹೇಳಿದಾಗ ಕೊನೆಗೌರ ಅವರು ಹತ್ರ ಅದರ ಆ ವಿಚಾರವನ್ನು ಮಾತನಾಡಿದಾಗ ಅವ್ರು ಹೇಳ್ತಾರೆ ಅವರ ಮನಸ್ಸಿನಲ್ಲಿ ಈ ಗಂಡು ಹೆಣ್ಣಿನ ವ್ಯತ್ಯಾಸವೇ ಇಲ್ಲ ಅದು ನಮಗೆ ಅವರ ಕಣ್ಣಿನ ಮೂಲಕ ಗೊತ್ತಾಗತ್ತೆ ಆದ್ರೆ ನಿಮ್ಮಲ್ಲಿ ಇನ್ನೂ ಆ ವ್ಯತ್ಯಾಸ ಉಳ್ಕೊಂಡಿದೆ ಇಲ್ಲಿ ಅಲ್ಲಮ್ಮ ಪ್ರಭುಗಳು ಇವರಿಗೆ ಏನು ಅಕ್ಕನಿಗೆ ಏನು ಕೇಳಿದ್ರು ಅದೇ ತರ ಅಲ್ಲಿ ಅವರು ಹೇಳ್ತಾರೆ ಯಾಕೆ ಅಂತಂದ್ರೆ ಕಾಮ ದೇಹದ ತನುವಿನಲ್ಲಿ ಮೂಡುವಂತಹ ಕಾಮ ಇಲ್ಲದೆ ಇರಬಹುದು ಮನಸ್ಸಿಗೆ ಕಾಮ ಮನಸ್ಸಲ್ಲಿ ಇನ್ನೂ ಇದೆ ಅದು ಅಂತ ಹೇಳ್ತಾರೆ ಅಂತಹ ಸೂಕ್ಷ್ಮಗಳನ್ನ ನಾವು ಸಂಸ್ಕೃತದಲ್ಲಿ ಓದಿದ್ರೆ ನೀನು ಎಷ್ಟು ಜಗದೀಶ್ ಶರ್ಮರು ಹೇಳಿದ್ರೆ ಇದನ್ನು ಬಹಳ ರಸವತ್ತಾಗಿ ಹೇಳೋರು ನಾನು ಸೆಕೆಂಡ್ರಿ ತರ್ಡ್ ಲೆವೆಲ್ ಇನ್ಫಾರ್ಮೇಷನ್ ಇದು ಹಾಗಾಗಿ ಅಷ್ಟು ಇದು ಆಗಲ್ಲ ಅಥವಾ ನನ್ನ ಹತ್ರ ಕೂಡ ಆಗೋಲ್ಲ ಅನುಭವಿಸಬೇಕು ಅಂತ ಅದರ ಮೂಲ ಭಾಷೆ ಗೊತ್ತಿದ್ದರೆ ಅದರ ಒಳ ಒಳಗನ್ನು ಪೂರ್ತಿ ತಿಳಿಬಹುದಾಗಿತ್ತು ಆದರೆ ಅಂಥವದ್ದನ್ನು ತಿಳಿದು ಜಗತ್ತಿಗೆ ಕೊಡುವಂಥ ಕೆಲಸವನ್ನು ಜಗದೀಶರವರು ಮಾಡ್ತಾ ಇದ್ದಾರೆ ಅದು ಒಂದು ರೀತಿಯಲ್ಲಿ ನಮ್ಮ ಪರಂಪರೆಯನ್ನು ಉಳಿಸುವ ಕೆಲಸ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಸಲಹುವ ಕೆಲಸ ಮತ್ತು ನಮಗೆ ನಿಮಗೆ ಇವತ್ತು ನಮ್ಮ ದೇ ನಮ್ಮ ಪರಂಪರೆಯಲ್ಲಿ ಏನೆಲ್ಲ ಇತ್ತು ಅಂತ ತಿಳಿಸುವಂತಹ ಒಂದು ಜ್ಞಾನವನ್ನು ಹರಡುವಂತಹ ಕ್ರಿಯೆ ಹಾಗಾಗಿ ಜಗದೀಶ್ ಅವರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ ಕುರುಕ್ಷೇತ್ರ ಪುಸ್ತಕದ ಬಗ್ಗೆ ಹೆಚ್ಚು ಮಾತಾಡಬೇಡಿ ಅಂತ ಹೇಳಿದ್ದಾರೆ ಆದರೆ ಕುರುಕ್ಷೇತ್ರದ ಬಗ್ಗೆ ಮಾತಾಡೋಕ್ಕೇನು ತೊಂದರೆ ಇಲ್ಲ ನಾನು ಈ ಕುರುಕ್ಷೇತ್ರ ನಡೀತಲ್ಲ ಇವತ್ತಿನ ಹರಿಯಾಣ ಪಂಜಾಬು ಜಾಗದಲ್ಲಿ ಎರಡು ಮೂರು ಬಾರಿ ಓಡಾಡಿದ್ವಿ ದೃಶ್ಯದ್ವತಿ ಮತ್ತು ಸರಸ್ವತಿ ನದಿಗಳ ಪ್ರದೇಶ ದೃಶ್ಯದ್ಯೋತಿನೂ ಕಾಡಲ್ಲ ಇವತ್ತು ಸರಸ್ವತಿನೂ ಇಲ್ಲ ಬೇರೆ ಬೇರೆ ರೂಪದಲ್ಲಿ ಇಲ್ಲ ಅಲ್ಲಿ ಈ ಈ ಕೃಷ್ಣ ಭಗವದ್ಗೀತೆ ಉಪದೇಶದ ಜ್ಯೋತಿ ಭೀಷ್ಮ ಭೀಷ್ಮಕುಂಡ ಇದೆ ಬಾಣ ಬಾಣಗಂಗಾ ನದಿ ಇದೆ ಅದೆಲ್ಲವ ಆದರೆ ಅಲ್ಲೆಲ್ಲ ಹೋದಾಗ ನನ್ನ ಸಂಸ್ಕೃತದ ಮೊದಲೇ ಹೇಳಿದಾಗೆ ವ್ಯಾಸಭಾರತ ಗೊತ್ತೇ ಇಲ್ಲದಿದ್ದರು ಕುಮಾರವ್ಯಾಸ ಭಾರತ ಬಹಳಷ್ಟು ಸರಿ ಓದಿದ್ದು ಮತ್ತು ಕುಮಾರವ್ಯಾಸ ಭಾರತದ ಕರ್ಣಪರ್ವ ಅಂತೂ ನಾನು ಚಿಕ್ಕಂದಲ್ಲಿದ್ದಾಗ ಸುಮಾರು ಮುಖಾಲು ಭಾಗ ಬಯಟ್ ಆಗೋಗಿತ್ತು ಎಲ್ಲಿಂದ ಕರ್ಣಪರ್ವದ ಆದಿಯಿಂದಲೇ ಗೊತ್ತಿತ್ತು ಅದರಲ್ಲೂ ಪನಿ ಯುದ್ಧದ ಸಂದರ್ಭ ಅಂತೂ ಕೇಳುದು ತುರಾ ಶ್ರಾವಣಿ ಪನಿನ್ ನಾಳ ಜಯಿಸಿ ಸರ್ಪ ಬಾಣದ ಮೇಳೆಯದ ಸೀಮೆಯಲ್ಲಿ ನಿಂತಿದು ಹಲವು ಮಾತೇನು ಅಲ್ಲಿಂದ ಹಿಡಿದು ಕರ್ಣ ಝುಮಣಿ ಸಹಿತ ಜುಮಣಿ ಕರ್ಣ ಜುಮಣಿ ಸಹಿತ ಅಸ್ತಮಿಸೆ ಕೌರವನ ಮುಖ ಕಮಲ ಬಾಡಿತು ತಿಮಿರ ಹೆಚ್ಚಿತು ಶೋಕ ತಮ್ಮದೊಡನೆ ಅಂದ್ರೆ ಕರ್ಣ ಅನ್ನುವಂಥ ಸೂರ್ಯ ಸೂರ್ಯಾಸ್ತದಲ್ಲಿ ಕರ್ಣ ಸಾಯ್ತಾನೆ ಆ ಸಂದರ್ಭದಲ್ಲಿ ಸೂರ್ಯ ಮುಳುಗುದನ್ನೋದನ್ನ ಕವಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಜುಮಣಿ ಸಹಿತ ಅಸ್ತಮಿಸೆ ಜಿಬಣಿ ನಿತ್ಯದ ಸೂರ್ಯ ಇಲ್ಲಿ ಕರ್ಣ ಅನ್ನುವ ಸೂರ್ಯನ ಜೊತೆಗೆ ಸಮುದೆ ಕಮಲಿನಿ ಕೌರವನ ಮುಖ ಕಮಲದಾಗಿ ಅಲ್ಲಿರುವಂತ ಕೌರವನ ಮುಖ ಬಾಡಿತು ತಿಮಿರ ಹೆಚ್ಚಿತು ಶೋಕತ ಮೊದಲನೆ ಚೋಕದ ಜೊತೆಗೆ ಜಗತ್ತಿನ ತಿಮರು ಹೆಚ್ಚಿತು ಅಂತ ಹೇಳ್ತಾರೆ ಇದು ಕನ್ನಡದಲ್ಲಿ ನಮಗೆ ಗೊತ್ತಿದೆ ಮೂಲ ಸಂಸ್ಕೃತದಲ್ಲಿ ಅನುಭವಿಸಬಹುದು ಅನುಭವಿಸಿರ್ಬೋದು ಸರಿ ಹೊಟ್ಟೆಗಿಚ್ಚು ಆಗುತ್ತೆ ನಮ್ಗೆ ಅನುಭವಿಸೋಕೆ ಆಗಲಿಲ್ವಲ್ಲ ಮೂಲವನ್ನು ಅಂತೇಳಿ ಅಲ್ಲಿ ನಾವು ಆ ಪ್ರದೇಶದಲ್ಲಿ ಓಡಾಡಿದಾಗ ಕುರುಕ್ಷೇತ್ರದಲ್ಲಿ ಕುರುಕ್ಷೇತ್ರ ಯೂನಿವರ್ಸಿಟಿ ಇದೆ ಈಗ ಕುರುಕ್ಷೇತ್ರದ ಒಂದು ಮಾತಿದೆ ಅದು ಪೂರ್ಣ ಸರಿಯಲ್ಲ ಈಗೂ ಕೂಡ ಅಲ್ಲಿ ಮಣ್ಣು ಕೆಂಪಾಗಿದೆ ಅಂತ ಹೇಳಿ ಅಲ್ಲ ಅದು ಶಿವಾಲಿಕ್ ಪರ್ವತದ ಈಚೆಯ ಪರ್ವತ ಪ್ರದೇಶ ಬಯಲು ಪ್ರದೇಶ ಆಗಿರೋದ್ರಿಂದ ಮಣ್ಣು ಕಂದು ಬಣ್ಣದ ಮಣ್ಣು ಅದರಲ್ಲಿ ಆ ಕಾಲದ ಆ ರಕ್ತ ಮಜ್ಜೆಗಳ ಕಾರಣದಿಂದಾಗಿ ರಕ್ತದ ಕುರುಹುಗಳು ಕಾಣುತ್ತೆ ಅನ್ನೋದು ಉತ್ಪ್ರೇಕ್ಷೆ ಆದರೆ ಅಲ್ಲಿಂದ ಮೇಲೆ ಹೋದರೆ ನಾವು ಯಮುನಾಪುರ ಜಿಲ್ಲೆ ಯಮುನಾನಗರ ಜಿಲ್ಲೆ ಹೋಗ್ತೀವಿ ಅಲ್ಲಿ ಸರಸ್ವೀ ನದಿಯ ಮೂಲ ಸ್ಥಾನವನ್ನು ಹುಡುಕಳ್ತಾ ಮೇಲೆ ಹೋಗ್ಬೋದು ನಾವು ಮೇಲೆ ಹೋದ್ವಿ ಅಲ್ಲಿಂದ ಮುಂದೆ ಹೋದಾಗ ಮುಂದೆ ಒಂದು ಕರ್ಣ ಕಣ್ವಾಶ್ರಮ ಅಂತ ಸಿಗತ್ತೆ ಕಣ್ವಾಶ್ರಮವನ್ನು ನೋಡ್ಬೋದು ಅಂತೇಳಿ ಕಣ್ಣು ಅನ್ನೋದು ನಮಗೆ ಇವತ್ತು ನಾವು ನೂರು ಸಾವಿರ ಹೊಸಗಳಿರುವಂಥ ಗೋಶಾಲೆಯನ್ನು ಇಟ್ಕೊಳ್ಳೋದೇ ದೊಡ್ಡ ಕೆಲಸ ಅನ್ನುವ ಆಗಿದೆ ಅಲ್ಲಿ ಹತ್ತು ಸಾವಿರ ಗೋವುಗಳ ಅಲ್ವಾ ಹತ್ತು ಸಾವಿರನ ಅಥವಾ ಹತ್ತು ಲಕ್ಷನೋ ಅಷ್ಟು ಗೋವುಗಳನ್ನು ಇಟ್ಕೊಂಡಿರುವಂಥ ಜಾಗ ಅಂತ ಅದನ್ನು ಹುಡುಕಂಡು ನಾವು ಒಂದು ಓದ್ವಿ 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 ಕೊನೆಗೆ ಎಲ್ಲೂ ಇನ್ನೂ ನಡೆಯೋಕ್ಕಾಗಲ್ಲ ಅಂದಾಗ ಯಾರೋ ಒಬ್ಬನ ಇದನ್ನು ಮಾಡಿ ಅವನ ಆಟೋ ಅದಕ್ಕೆ ನಮಗೆ ಭರತ ಹುಟ್ಟಿರುವ ಜಾಗ ಅಂತ ಇದರಲ್ಲಿ ಹುಡ್ಕೊಂಡು ಲೊಕೇಶನ್ನ ಹಾಕ್ಕೊಂಡು ಹೋದ್ವಿ ಅಲ್ಲಿ ಹೋದಾಗ ನಮ್ಗೆ ಆ ಜಾಗ ನೋಡಿದಾಗ ಒಂಥರ ನಿರಾಶೆ ಆಗ್ಬಿಡ್ತು ಈ ಕುರುಕ್ಷೇತ್ರ ನೋಡಿದಾಗಲೂ ಹಾಗೆ ಅನಿಸುತ್ತೆ ನಮಗೆ ಅಂಥದ್ದೊಂದು ಮಹಾ ಯುದ್ಧ ನಡೆದು ದೊಡ್ಡ ಬಯಲು ಯುದ್ಧ ನಡೆದಿರುವಂತಹ ಕುರುಗಳು ಇದೆ ಸಿಕ್ಕಿದೆ ಅಂತಲೂ ಹೇಳ್ತಾರೆ ಎಕ್ಸೆಬಿಷನ್ ಅಲ್ಲದೆಲ್ಲ ನೋಡಿದ್ದಾರೆ ಆದರೆ ಕುರುಕ್ಷೇತ್ರದಂತ ಕುರುಕ್ಷೇತ್ರ ಯುದ್ಧ ಅಲ್ಲಿ ನಡೆದಿದೆ ಅನ್ನುವಂಥ ನಮ್ಮ ಮನಸ್ಸಿನಲ್ಲಿ ಯುದ್ಧ ನಡೀತಾ ಹೋಗುತ್ತಲ್ಲ ಅಲ್ಲಿ ಹೋದಾಗ ಅದು ಮಾತ್ರ ಅತ್ಯದ್ಭುತವಾದ್ದು ಯಾಕೆಂದ್ರೆ ನಮಗಲ್ಲಿ ಅನಿಸುತ್ತೆ ಕರ್ಣ ಇಲ್ಲಿ ಬಿದ್ದಿರ್ಬೋದೇನೋ ಇವನು ಅಭಿಮನ್ಯು ಇಲ್ಲಿ ಸತ್ತಿರಬಹುದೇನೋ ಇಲ್ಲಿ ದ್ರೋಣರು ಇದನ್ನು ದೇಹವನ್ನು ಇವನು ದುಷ್ಟದಿಮನ ಕೊಚ್ಚಿ ಹಾಕದ್ನೇನೋ ಎಲ್ಲ ಅನ್ನಿಸ್ತಾ ಹೋಗುತ್ತೆ ಅಂತ ಅನಿಸಿಕೆಗಳಿಗೆ ಬೇಕಾಗಿರುವಂತಹ ತಾಣಗಳನ್ನ ಇವತ್ತು ಕೂಡ ನಂಬುವಂಥ ನಂಬುವಂತೆ ಒಂದು ಕಾವ್ಯವನ್ನು ರಕ್ಷಿಸಿಕೊಂಡಿದ್ದೀವಲ್ಲ ನಾವು ನಿಜವಾಗಿಯೂ ನಮ್ಮನ್ನು ನಾವು ಮೆಚ್ಚಿಕೊಳ್ಬೇಕು ಈ ಭಾರತೀಯತೆಯನ್ನು ನಾವು ಉಳ್ಕೊಂಡಿರೋ ಯಾಕೆ ಆ ಮಾತನ್ನ ಹೇಳಬೇಕು ಅಂತ ಅಂದ್ರೆ ನಾವು ಹಸ್ತಿನಾವತಿ ಹೋದ್ವಿ ಹಸ್ತಿನವತಿಯನ್ನು ನೋಡೋಣ ಗಂಗಾ ತೀರದಲ್ಲಿ ಹಸ್ತಿನಾವತಿ ಇದೆ ಅನ್ಕೊಂಡು ಅದು ಗಂಗಾ ತೀರದಲ್ಲಿ ಇದ್ದಿದ್ದು ನಿಜ ಆದ್ರೆ ಗಂಗೆನೇ ಹಸ್ತಿನವತಿಯಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರ ಹೋಗ್ತೀವಿ ಈಗ ದ್ರೌಪದಿ ಘಾಟ್ ಇದೆ ಕರ್ಣನ್ ದೇವಸ್ಥಾನ ಇದೆ ಎಲ್ಲ ಇದೆ ಅಲ್ಲಿ ಪಾಂಡವರ ಅರಮನೆ ಇರೋ ಜಾಗ ಅಂತ ತೋರಿಸ್ತಾರೆ ಎಲ್ಲ ತೋರಿಸ್ತಾರೆ ಆದರೆ ನಮಗೆ ನಮ್ಮ ಪ್ರಾಚೀನವನ್ನು ರಕ್ಷಣೆ ಮಾಡಿಕೊಳ್ಳುವಂತಹ ಮನೋಭಾವ ಕೂಡ ಇರಲಿಲ್ಲ ಸ್ವಾತಂತ್ರ್ಯದ ನಂತರದ ಕೆಲವು ವರ್ಷಗಳ ಕಾಲ ನಾವು ನಮ್ಮದೇನಿದೆಯೋ ಅದೆಲ್ಲ ತ್ಯಾಜ್ಯ ಅನ್ನುವ ಮಟ್ಟಕ್ಕೆ ಪೂಜ್ಯವಾದುದ್ದನ್ನು ತ್ಯಾಜ್ಯ ಅನ್ನುವ ಮಟ್ಟಕ್ಕೆ ಹೋಗಿ ನಾವು ಅದು ಯಾವುದನ್ನು ರಕ್ಷಣೆ ಮಾಡಿ ಸತ್ಯನೋ ಸುಳ್ಳೋ ನಮಗೇನು ಗೊತ್ತು ಯಾ ಅದನ್ನು ನಾವು ನಂಬಿರುವಂಥ ವಿಷಯವನ್ನು ನಾವು ಯಾಕೆ ರಕ್ಷಣೆ ಮಾಡ್ಕೋಬಾರ್ದು ಅದು ಸತ್ಯ ನೂರಕ್ಕೂ ನೂರು ಸತ್ಯ ಅದೇ ಥರ ಅಂತ ಯಾವುದು ಸತ್ಯ ಇವತ್ತು ನಮ್ಮದು ಈ ಇಲ್ಲಿ ವಾಡಿಯಾರೋಡಿನಲ್ಲಿ ಒಂದು ಕೊಲೆ ಆಯಿತು ಅಂತಂದರೆ ಅದ್ರ ಸತ್ಯ ಏನು ಅನ್ನೋದು ಕೊನೆ ತನಕ ನಮ್ಗೆ ಗೊತ್ತಾಗಲ್ಲ ಇವತ್ತಿನ ಇಷ್ಟೆಲ್ಲ ವ್ಯವಸ್ಥೆಗಳಿದ್ದು ಕ್ಯಾಮರಾಗಳಿದ್ದು ಎಲ್ಲದೂ ಇದ್ದರೂ ಯಾವುದು ಹೇಗೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ ಇನ್ನೂ ಮಹಾಭಾರತ ಯುದ್ಧ ಕಟ್ಟಿದ್ದನ್ನು ಮಹಾಭಾರತ ಯುದ್ಧ ಘಟಿಸಿದ್ದನ್ನು ಸೇತುವೆ ರಾಮ ಸೇತುವೆ ಕಟ್ಟಿದ್ದನ್ನು ಎಲ್ಲದಕ್ಕೂ ಇವತ್ತು ಆಧಾರ ಕೇಳ್ತೀವಲ್ಲ ನಾವು ಇವತ್ತು ನಮಗೆ ಯಾರು ಹೇಗೆ ಅನ್ನೋದೇ ಗೊತ್ತಿಲ್ಲ ನಮ್ಮ ರಾಜಕಾರಣಿಗಳಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅನ್ನೋದೇ ಗೊತ್ತಿಲ್ಲ ನಾವು ಯಾವ ಆಧಾರದ ಮೇಲೆ ಇವತ್ತನ್ನೇ ನೋಡಕ್ ಇರೋರು ಹಿಂದೆ ಆಧಾರ ಕೇಳ್ತೀವಲ್ಲ ಎಷ್ಟು ಅಲ್ವಾ ರಕ್ಷಣೆ ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿತ್ತು ಇವತ್ತು ವ್ಯಾಸ ಗುಹೆ ಇದೆಯಲ್ಲ ನಿಜವಾಗಿ ವ್ಯಾಸ ಗುಹೆ ಕೂತ್ರೆ ನನ್ನಂತ ಸಂಸ್ಕೃತ ಗೊತ್ತಿಲ್ಲದೆ ಇರೋವನಿಗೆ ಅಥವಾ ಪುರಾಣ ಸಾಹಿತ್ಯಗಳು ಹೆಚ್ಚು ಗೊತ್ತಿಲ್ಲದೆ ಇರೋಂತಹ ವ್ಯಕ್ತಿ ಕೂಡ ಅಲ್ಲಿ ಹೋದಾಗ ಒಂದು ವೈಬ್ರೇಷನ್ ಆಗುತ್ತೆ ಸತ್ಯ ನಾವು ಹೋಗಿ ಕೂತ್ಕೊಂಡು ಎರಡು ನಾಲ್ಕು ಸಾರಿ ಹೋಗಿದ್ದೆ ಒಟ್ಟು ಆದ್ರೆ ಪ್ರತಿ ಸರಿನು ಅಲ್ಲಿ ಹೋದಾಗ ಅಲ್ಲಿ ಕೂತಾಗ ನಮ್ಮೊಳಗೆ ಒಂದು ರೀತಿಯ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗೋ ಸತ್ಯ ನಾನು ನಮ್ಮ ಸೋದರ ಮಾವನ ಮಗ ಒಂದಿನ ಯೋಚನೆ ಮಾಡಿದ್ವಿ ನಾವು ಇಲ್ಲಿ ವಾಸವ ಗುಹೆಗೆ ಮಾತ್ರ ಬರೋದಲ್ಲ ನಾವು ಇದೆಯಲ್ಲ ಸ್ವರ್ಗಾರವಳಿ ಪರ್ವತದ ದಾರಿನಲ್ಲಿ ಹೋಗೋಣ ಏಟ್ ದೂರ ದೂರ ಹೋಗೋಣ ಅಂತೇಳಿ ಒಂದಿನ ಶಿವಮೊಗ್ಗದೊಬ್ಬರು ಚೈತನ್ಯ ತಿಸಿದ್ರು ನಾವು ಮೂರು ಜನ ಬೇಗ ಹೊರಟು ಒಬ್ಬ ಜೀಪ್ ನವನಿಗೆ ಮಾನದಿಂದ ಹೇಳಿದ್ವಿ ನಮ್ಮನ್ನು ಎಲ್ಲಿ ತನಕ ಹೋಗ್ಬೋದು ಅಲ್ಲಿ ತನಕ ಅಲ್ಲೊಂದು ಸರಸ್ವತಿ ಮಂದಿರ ಇದೆ ಆ ಸರಸ್ವತಿ ಮಂದಿರ ತನಕ ಜೀಪ್ ಹೋಗ್ತಿತ್ತು ಅಲ್ಲಿ ತಗ ತಗೊಂಡೋಗಿಬಿಟ್ರು ಅದರ ನಂತರದ್ದು ಸ್ವರ್ಗಾರಣಿಯನ್ನು ಸುಮ್ಮನೆ ನಾವು ಯಾರನ್ನ ಗೈಡು ಗೀಡು ಏನು ಇಟ್ಕೊಂಡಿರಲಿಲ್ಲ ನೋಡೋಣ ಹೇಳಿ ಅಲ್ಲಿ ವಸುದಾರ ಅಂತ ಒಂದು ಜಲಪಾತ ಬರುತ್ತೆ ಅಷ್ಟ ವಸುಗಳ ಜಾಗ ಅದು ಆ ವಸುದಾರ ಭೀಶ್ವರಿಗೆ ಸಂಬಂಧಪಟ್ಟಿತ್ತು ಜೊತೆಗೆ ಈ ನಮ್ಮ ಐತಿಹ್ಯದ ಪ್ರಕಾರ ವ್ಯಾಸರು ಮಹಾಭಾರತವನ್ನು ವ್ಯಾಸ ಗುಹೆಯಲ್ಲಿ ಕುರಿತು ಬರೆದರೂ ವೇದಗಳನ್ನು ವಿಂಗಡಿಸಿದ್ದು ವಸುದಾರ ಜಲಪಾತದ ಹತ್ತಿರದಲ್ಲಿ ಅಲ್ಲಿಂದ ಆಚೆಗೆ ಎರಡು ಗುಡ್ಡಗಳನ್ನು ಎರಡು ಪರ್ವತಗಳನ್ನು ದಾಟಿದರೆ ನಡುವೆ ಅಲಕಾ ನಗರ ಇದೆ ಅನ್ನುವಂಥ ಜಾಗ ಬರುತ್ತೆ ಅಲಕಾನಂದ ಇದು ಬರುತ್ತೆ ನಾವು ಮೊದಲು ಇಲ್ಲಿಂದ ಇಲ್ಲಿಂದ ಹೊರಟಿವಿ ಅಂತಂದರೆ ಮಾನದಿಂದ ಹೊರಟವರು ಮಧುಲಲ್ಲಿ ಒಂದು ಕಲ್ಲಿನ ಸೇತುವೆ ಬರುತ್ತೆ ಅದೇನು ಅಂತಂದ್ರೆ ಸರಸ್ವತಿ ಈ ಸರಸ್ವತಿ ಅಂದರೆ ವೇದಿಕ ಸರಸ್ವತಿ ಅಲ್ಲ ನಮ್ಮಲ್ಲಿ ಬಹಳಷ್ಟು ಜನ ಇದನ್ನು ಕನ್ಫ್ಯೂಸ್ ಮಾಡ್ಕತೀವಿ ನಾವು ಬದರಿಗೋ ಹೋದವರಲ್ವಾ ಇದು ಸರಸ್ವತಿ ನದಿ ಅಂತ ಹೇಳಿ ಅದಕ್ಕೆ ಸರಿಯಾಗಿ ಆ ಥರನೂ ಕತೆ ಕಟ್ಟಿದ್ದಾರೆ ಬಟ್ ವೇದಿಕ ಸರಸ್ವತಿ ಹುಟ್ಟುವುದು ಬೇರೆ ಪ್ರಸರಣ ಪರ್ವತದಲ್ಲಿ ಇಲ್ಲಿ ಈ ಎಲ್ಲ ಇದು ವಸುದಾರದಿಂದ ಬರುವಂತಹ ಸರಸ್ವತಿ ನದಿ ಅಲ್ಲಿ ಅವರು ಸ್ವರ್ಗಾರಣಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಆ ನದಿಯನ್ನು ದಾಟಕ್ಕಾಗಲ್ವ ಕಾಲದಲ್ಲಿ ಭೀಮಾ ಒಂದು ಬಂಡೆಯನ್ನ ಕಿತ್ತ ಹಾಕ್ತಾನೆ ಅಂತ ಅಲ್ಲಿ ಒಂದು ಭೀಮ್ ಪುಲ್ ಅಂತ ಒಂದು ಇದೆ ಅದನ್ನು ದಾಟಿ ಹೋದರೆ ನೆಕ್ಸ್ಟ್ ನಮಗೆ ನಾ ದ್ರೌಪದಿ ಸ್ವರ್ಗಾರವಣ ಪರ್ವತದಲ್ಲಿ ದ್ರೌಪದಿಯಲ್ಲಿ ಬಿದ್ದಲೋ ಮೊದಲು ಆ ಜಾಗ ಮೊದಲು ಬೀಳೋದು ದ್ರೌಪದಿ ಅಂದರೆ ಸಾಯೋದು ಆ ಜಾಗಕ್ಕೆ ಹೋಗ್ತೀವಿ ಅಲ್ಲಿಂದ ಮುಂದೆ ನಕುಲ ಬೀಳುವಂಥ ಜಾಗಕ್ಕೆ ಹೋಗ್ತೀವಿ ಅಲ್ಲಿಂದ ಮುಂದೆ ಸಹದೇವ ಬೀಳುವಂಥ ಜಾಗಕ್ಕೆ ಹೋಗ್ತೀವಿ ಅದರ ನಂತರ ನಕುಲ ಬೀಳುವಂಥ ಜಾಗ ನಾವು ಅಲ್ಲಿ ತನಕ ಹೋದ್ವಿ ರಾತ್ರಿ ಆಗ್ತಾ ಇತ್ತು ನಾವು ಯಾವ ಪ್ರಿಪರೇಷನ್ ಇಲ್ಲದೆ ಹೋಗಿದ್ವಿ ಇಲ್ಲಿ ಮುಂದೆ ಅಂತ ಅಲಕಾನಂದ ಮೂಲ ಜಾಗ ಇದೆ ಅಲ್ಲಿ ತನಕ ಹೋಗ್ಬೋದು ಆದರೆ ಒಂದು ದಿನ ಮಧ್ಯ ಟೆಂಟ್ ಹಾಕಿ ಉಳಿಬೇಕಾಗತ್ತೆ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಆದರೆ ಅಲ್ಲಿ ನಾವು ಅಲ್ಲಿ ತನಕ ಹೋದವರು ಆ ಕಡೆ ನಮಗೆ ಅಲಕಾ ವ್ಯಾಲಿ ಕಾಣುತ್ತೆ ನಾವು ವಾಪಸ್ ಬಂದ್ವಿ ನಾನು ಇವತ್ತು ಇದನ್ನು ಯಾಕೆ ಹೇಳಿದೆ ಅಂತಂದರೆ ನಮ್ಮಲ್ಲಿ ಎಲ್ಲವೂ ಇದೆ ನಮ್ಮಲ್ಲಿ ನಮ್ಮ ನಂಬಿಕೆಗೆ ನಮ್ಮ ನಂಬಿಕೆ ಅಂತ ನಾವು ಇದೊಂದು ಬದುಕನ್ನು ನಮ್ಮ ನಂಬಿಕೆ ಥರ ಬದುಕೋಣ ಜಗತ್ತು ಬೇರೆ ತರ ಇರ್ಬೋದು ಏನೆಲ್ಲ ಘಟಿಸಬಹುದು ಇರ್ಬೋದು ಏನೆಲ್ಲ ಆಗ್ತಿರ್ಬೋದು ಆದರೆ ನಾವು ನಮಗೆ ನಮ್ಮ ಹಿರಿಯರು ಕೊಟ್ಟಿರುವ ಸಂಸ್ಕಾರ ನಮ್ಮ ಪರಂಪರೆ ಹೇಳಿರೋ ಪ್ರಕಾರ ಇದೊಂದು ಬದುಕನ್ನು ಬದುಕಿ ನೋಡೋಣ ನಮಗೆ ಯಾವತ್ತು ತೊಂದರೆ ಬರುತ್ತೋ ಅವತ್ತು ನಾವು ಬೇರೆ ಇದಕ್ಕೆ ಹೋಗೋಣ ನಾವು ಯಾಕೆ ಯಾರೋ ಏನೋ ಹೇಳ್ತಾರೆ ಅಂತೇಳಿ ನಮ್ಮ ಪರಂಪರೆಯನ್ನು ನಮ್ಮ ಚರಿತ್ರೆಯನ್ನು ನಮ್ಮ ಇದನ್ನು ಮಿಕ್ಕು ಬದುಕಕ್ಕೆ ಹೋಗಬೇಕು ನಾವು ಅದೇ ಥರ ತಿಳ್ಕೊಂಡೇ ಹೋದ್ವಿ ನೀವು ಬದ್ರಿಗೆ ಹೋಗೋದಕ್ಕಿಂತ ಸ್ವಲ್ಪ ಮೊದಲು ಪಾಂಡುಕೇಶ್ವರ ಅಂತ ಸಿಗುತ್ತೆ ಆ ಪಾಂಡುಕೇಶ್ವರ ಅಂತಂದರೆ ಈ ಮ ಮಾದರಿ ತೀರಿ ಹೋಗಿರುವಂಥ ಜಾಗ ಮಾದರಿ ಸಾಗಮನ ಮಾಡಿರುವಂಥ ಜಾಗ ಅಲ್ಲಿ ಭೀಮ ಮತ್ತೆ ಧರ್ಮರಾಯ ಹುಟ್ಟಿರುವಂಥ ಜಾಗ ನೀವು ಆ ಜಾಗಗಳನ್ನೆಲ್ಲ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ ಅಂತಂದರೆ ಈ ಮಹಾಭಾರತವನ್ನು ಓದಿದಾಗ ನಾನು ಇದನ್ನು ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ ಕುರುಕ್ಷೇತ್ರದ ಬಗ್ಗೆ ಮಾತಾಡೋದಕ್ಕಿಂತ ಕುರುಕ್ಷೇತ್ರದ ಸುತ್ತಮುತ್ತಲಿನ ಸತ್ಯವನ್ನು ನಿಮಗೆ ಹೇಳ್ತಿದ್ರೆ ನಿಮ್ಗೆ ಅದರ ಇದನ್ನು ಓದುವಾಗ ಎಲ್ಲ ಒಂದು ಕಡೆ ಅದರ ನೆನಪು ಬರಬಹುದು ನಮ್ಮಲ್ಲಿ ಎಲ್ಲವೂ ಇದೆ ಆದರೆ ಅದನ್ನು ಈ ಅಕ್ಷರ ರೂಪದಲ್ಲಿ ಕಟ್ಟಿಕೊಡುವಂಥ ವಿದ್ವಾಂಸರು ಕೂಡ ನಮ್ಮಲ್ಲಿ ಇರೋದ್ರಿಂದ ನಾವು ಅದನ್ನು ಅನುಸರಿಸೋಣ ಓದೋಣ ಈ ಪುಸ್ತಕವನ್ನು ಕೊಂಡು ಓದೋಣ ಕುರುಕ್ಷೇತ್ರ ಇವು ಅದನ್ನು ಧರ್ಮಕ್ಷೇತ್ರ ಅಂತ ಹೇಳಿದ್ರೂ ಕೂಡ ಅಲ್ಲಿ ಈ ಯುದ್ಧದ ಸಂದರ್ಭದಲ್ಲಿ ಧರ್ಮಾಧರ್ಮಗಳ ತಿಕ್ಕಾಟ ನಡೆಯುತ್ತೆ ಆ ಧರ್ಮ ಎರಡೂ ಕಡೆಯಿಂದ ಆಗುತ್ತೆ ಆದರೂ ಕೊನೆಗೆ ಏನಾಗಬೇಕಾಗಿದೆ ಅಂತ ಕೊನೆಯದಾಗ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ನಾನು ಮಹಾಭಾರತದ ಕುರುಕ್ಷೇತ್ರದ ಬಗ್ಗೆ ಒಂದು ನಮ್ಮ ಊರಿನ ಒಬ್ಬರು ಹಿರಿಯರು ಹೇಳ್ತಿದ್ರು ಏನು ಹೇಳ್ತಿದ್ರೆ ಒಂದು ಶ್ಲೋಕ ಇದೆ ಅದ್ರ ಪ್ರಕಾರ ಏನು ಅಂದರೆ ಮಹಾಭಾರತ ಯುದ್ಧದಲ್ಲಿ ಅತ್ಯಂತ ವೀರಿದ್ದರು ಅಂದರೆ ಅರೆ ನಿಮಿಷಕ್ಕೆ ಅರ್ಜುನನು ನಿಮಿಷಕ್ಕೆ ಗಂಗಾಸುವನು ಅಂದರೆ ಇಡೀ ಮಹಾಭಾರತದ ಹದಿನೆಂಟು ಅಕ್ಷೋಹಿಣಿ ಸೈನ್ಯವನ್ನು ಅರ್ಜುನ ಮನಸ್ಸು ಮಾಡಿದರೆ ಅರ್ಧ ನಿಮಿಷಕ್ಕೆ ಕೊಲ್ಬೋದಾಗಿತ್ತಂತೆ ಭೀಷ್ಮ ಒಂದು ನಿಮಿಷಕ್ಕೆ ಕೊಲ್ಬೋದಾಗಿತ್ತಂತೆ ಕರ್ಣ ಮೂರು ದಿನಕ್ಕೆ ಮೂರು ನಿಮಿಷಕ್ಕೆ ಕೊಲ್ಬೋದಾಗಿತ್ತಂತೆ ಇದು ಹೌದಾ ಅರೆ ಹಾಗಿದ್ರೆ ಯಾಕೆ ಅಷ್ಟು ಹದಿನೆಂಟು ದಿನ ನಡೀತು ಈ ಪ್ರಶ್ನೆಗಳು ಬರುತ್ತೆ ಜಗದೀಶ್ ಶರ್ಮರ ಹತ್ರ ಕೇಳದೆ ಮೂಲದಲ್ಲಿ ನಾವು ಸ್ವತಂತ್ರ ಆಗುವಲ್ಲ ಹಾಗಾಗಿ ಸ್ವತಂತ್ರ ಕೇಳೋಣ ಅಂತ ಅವ್ರ ಹತ್ರ ಕೇಳಿದ್ರೆ ಮೂಲದಲ್ಲಿ ಇದು ಇದೆಯಾ ಅಂತೇಳಿ ಅವರು ನೋಡ್ತೀನಿ ನೋಡಿ ಹೇಳ್ತೀನಿ ಅಂತ ಹೇಳಿದ್ರು ನಮ್ಮ ಅನ್ನ ಮನೆ ಕೇಳಿದ್ದು ಆದರೆ ನಮಗೆ ಮೊದಲು ಅದು ಸು ಸುಳ್ಳು ಅಂತ ತಿಳ್ಕೊಂಡು ನಾನು ಕೇಳಿದ್ದು ಈಗ ಅನಿಸುತ್ತೆ ನನಗೆ ನಾವು ಇವತ್ತಿನ ವಿಚಾರಗಳನ್ನು ಓದ್ದಾಗ ರಷ್ಯಾ ಅಮೆರಿಕದ ಹತ್ರ ಎಷ್ಟು ಬಾಂಬುಗಳಿದ್ದಾವೆ ಅಂತಂದರೆ ಇಡೀ ಪ್ರಪಂಚವನ್ನು ಹನ್ನೆರಡು ಸರಿನೋ ಹದಿನೈದು ಸರಿನೋ ಎಷ್ಟು ಸುಡ್ಬೋದು ಅಂತಾರೆ ರಷ್ಯಾದ ಹತ್ರ ಎಷ್ಟಾಗಿದೆ ಅಂತಂದರೆ ಏಳು ಸರಿನ ಎಂಟು ಸರಿನೂ ಸುಡ್ಬೋದು ಚೈನಾ ನಾಲ್ಕೈದು ಸರಿ ಸುಡ್ಬೋದು ನಮ್ಮ ಪಾಕಿಸ್ತಾನ ಕೂಡ ಸುಟ್ಟಾಕ್ಬಿಡ್ಬೋದು ಬೇಕಾದ್ರೆ ಅವ್ರ ಹತ್ರ ಐದು ರಾಷ್ಟ್ರಗಳನ್ನ ಬಾಂಬು ಹಾಕಿದ್ರೆ ಅಂತೇಳಿ ಇಷ್ಟೆಲ್ಲ ಇದ್ರೂ ಯಾಕೆ ಆಗ್ತಿಲ್ಲ ಅದೇ ಮಹಾಭಾರತದಲ್ಲೂ ಆಗಿತ್ತು ಈ ಕುರುಕ್ಷೇತ್ರದಲ್ಲೂ ಏನು ಅಂತಂದ್ರೆ ಪರಸ್ಪರ ಅವರೇ ಎದುರು ಬದುರು ನಿಂತಾಗ ಪರಸ್ಪರ ಅವರೇ ಎದುರು ಬದುರು ನಿಂತಾಗ ಅಸ್ತ್ರ ಪ್ರಯೋಗ ಅಷ್ಟು ಸುಲಭ ಅಲ್ಲ ಜೊತೆಗೆ ಈ ಜಗದೀಶ್ ಶರ್ಮಾ ಅವರೇ ಹೇಳಿದ್ದರು ಅಸ್ತ್ರಗಳಿದವಲ್ಲ ಅದು ಸಮಾನಾಚಕ ಅಸ್ತ್ರ ಅದನ್ನು ಪ್ರಯೋಗಿಸುವಾಗ ಒಂದು ಇವನಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಆ ಅಸ್ತ್ರವನ್ನು ಹೊಂದಿದವನಿಗೆ ಬೇಕು ಬೇಕಾದಾಗ ನಡಕ್ಕಾಗಲ್ಲ ಇವತ್ತು ಕೂಡ ಬೇಕಂತೆ ಹಾಕ್ಲಿಕ್ಕಿಲ್ವಲ್ಲ ಹಾಗಿತ್ತು ನೋಡಿ ಇವತ್ತಿನ ಪರಿಸ್ಥಿತಿನ ಅವತ್ತು ಆ ಯಾವುದೋ ಒಂದು ಹನ್ನೆರಡು ಸಾವಿರ ಅಡಿ ಎತ್ತರದ ಗುಹೆಯಲ್ಲಿ ಆರು ತಿಂಗಳು ಮನಮನೆ ಹಿಮಕೊತ್ಸಿತಾ ಆಯ್ತಲ್ಲ ಮಾನದಲ್ಲಿ ನಮಗೆಲ್ಲ ಎಷ್ಟೋ ಜನ ಹೋದ್ರು ಅದೇ ಜಾಗದಲ್ಲಿ ಯಾತ್ರ ಗುಹೆ ಇದ್ದಿದ್ದು ಆರು ತಿಂಗಳು ಅಲ್ಲಿ ಇರ್ತಿದ್ರು ಅಲ್ಲಿ ಏನು ಹೇಗಿರ್ತಿದ್ರು ಅವರು ಹ್ಯಾ ಬೆಳೀತಿದ್ದರು ಕೃಷ್ಣ ದೇವಪಾಯನ ಅಂತ ಅವ್ರಿಗೆ ಹೆಸರು ಕಪ್ಪು ಬಣ್ಣ ನನಗನ್ಸುತ್ತೆ ಕಪ್ಪು ಬಣ್ಣ ಯಾಕೆ ಬಂತು ಅಂದ್ರೆ ಆಗಲ್ಲ ಅಲ್ಲಿ ದೀಪಗಳಿರ್ಲಿಲ್ಲ ಎಣ್ಣೆ ಅಂತೂ ಅಲ್ಲಿ ತಗೊಂಡೋಗಕ್ಕೂ ಆಗ್ತಿರ್ಲಿಲ್ಲ ಈ ಚೀಣ ಮರದ ಒಂದು ತರ ಬೇರ್ ಇದೆಯಂತೆ ಆ ಬೇರನ್ನು ಹೊತ್ತಿಸಿಟ್ರೆ ಅದು ನಿಧಾನವಾಗಿ ಗುರಿತಾ ಹೋಗುತ್ತಂತೆ ಅದ್ರ ಬಳಕಲ್ಲಿ ಆ ಹೊಗೆನಲ್ಲೇ ಬಹುಶಃ ಅವ್ರು ಕಪ್ಪ ಬಿಟ್ರೆ ಏನೋ ಅದಕ್ಕೆ ಅಂತಾರೆ ಗೊತ್ತಿಲ್ಲ ನನಗೆ ಆದರೆ ಆದ್ರೆ ನಾವು ಗ್ರಹಿಸಬೇಕಾಗಿದ್ದು ಆ ಚಳಿಯಲ್ಲಿ ಆ ಎತ್ತರದಲ್ಲಿ ಇಡೀ ಭಾರತವನ್ನ ಇಡೀ ಭಾರತದ ಎಲ್ಲ ಮನುಷ್ಯ ಜೀವನದ ದುರಂತ ಇದೆಯಲ್ಲ ದುರ್ಯೋಧನ ಭಾವ ಜಾನಾಮಿ ಧರ್ಮಂ ನಚಮೆ ಪ್ರವೃತ್ತಿ ಜಾನ್ಯಾಮಿ ಅಧರ್ಮಂ ನಚಮೆ ನಿವೃತ್ತಿ ನನಗೆ ಧರ್ಮ ಯಾವುದು ಗೊತ್ತಿದೆ ಅದನ್ನು ಫಾಲೋ ಮಾಡೋಕ್ಕಾಗಲ್ಲ ಅಧರ್ಮ ಯಾವುದು ಅಂತ ಗೊತ್ತಿದೆ ಅದನ್ನು ಬಿಡೋಕ್ಕಾಗಲ್ಲ ಇದು ಮನುಷ್ಯನ ದುರಂತ ಇದು ಅವರು ದುರ್ಯೋಧನ ಮಾತ್ರ ಅಲ್ಲ ನಮ್ಮ ಎಲ್ಲರಿಗೂ ಗೊತ್ತಿದೆ ನಮ್ಗೆ ತುಂಬಾ ಎಲ್ಲ ಜನಕ್ಕೂ ಗೊತ್ತಿದೆ ಇಲ್ಲಿ ಇದ್ರಿಗೆ ಕನ್ನಡ ಮೀಡಿಯಂ ತುಂಬ ಒಳ್ಳೇದು ಅಂತ ಆದ್ರೆ ನಾವು ಇಂಗ್ಲೀಷ್ ಮೀಡಿಯಂಗೆ ಕಲಿಸ್ತೀವಿ ನಮ್ಮ ಮಕ್ಕಳನ್ನ ನಮಗೆ ತುಂಬಾ ಜನಕ್ಕೆ ಇಲ್ಲಿರೋರಿಗೆ ಗೊತ್ತಿದೆ ಆಯುರ್ವೇದಿಕ್ ಒಳ್ಳೆ ಒಳ್ಳೆಯದು ಅಂತೇಳಿ ಆದರೆ ನಾವೆಲ್ಲರೂ ಇಂಗ್ಲೀಷ್ ಬಿಡಿಸ್ ಈ ತರತೀವಿ ನಾವು ಈ ಥರ ನಮ್ಮ ದ್ವಂದ್ವಗಳಿದ್ದೇ ಇದೆ ಈ ದ್ವಂದ್ವವನ್ನು ಆ ಮಹರ್ಷಿ ಕಾವ್ಯರ್ಷಿ ಆ ಗುಹೆಯಲ್ಲಿ ಅಷ್ಟೇ ಎತ್ತರದಲ್ಲಿ ಕುಳಿತು ಇಡೀ ಭಾರತದ ಈ ಮನುಷ್ಯನ ದುರಂತಗಳನ್ನು ಮನುಷ್ಯನ ಪುಣ್ಯ ಪಾಪಗಳನ್ನು ಅವನೊಳಗಿರುವಂಥ ಕ್ಷುದ್ರ ಮನಸ್ಥಿತಿಯನ್ನು ಎಂಥದ್ದು ಪ್ರಾಯಶಃ ಅವ್ರಿಗೆ ಮನಸ್ಸರು ಅವ್ರ ಹತ್ರ ಹೋದಾಗೆ ಹೋದಾಗಲೇ ಆ ಥರದ್ದು ಹೊಳಿತೇನು ಕಣ್ಣುವ ಫಲ ದ್ರೌಪದಿ ಪ್ರಶ್ನೆ ಇದೆಯಲ್ಲ ಇಂಥದ್ದನ್ನು ಕೂಡ ಒಬ್ಬ ಋಷಿ ಚಿತ್ರಿಸ್ಬೋದು ಆದರೆ ಅದಕ್ಕೆ ಮೊದಲು ಮಹಾಭಾರತಕ್ಕೆ ನಾವು ಶರಣಾಗಬೇಕು ಎರಡಾದಾಗ ಆ ಮಹಾಭಾರತವನ್ನು ನಮಗೆ ಉಣಬಡಿಸುತ್ತಿರುವ ಇಂಥ ವಿದ್ವಾಂಸರಿಗೆ ಶರಣಾಗಬೇಕು ನಮಸ್ಕಾರ